ಅಲ್ಲ ಅಲ್ಲ ಅಲ್ಲನ್ ಬಿಟ್ರೆ ಮತ್ತೇನು ಅನ್ನಂಗಿಲ್ಲ ಅವರು. ಇಲ್ಲ, ದೇವ್ರು ಇರೋ ಒಬ್ಬನೇ ಅದಾನ, ಅಲ್ಲ ಬ್ಯಾರೆ ಇಲ್ಲ, ಶಿವ ಬ್ಯಾರೆ ಇಲ್ಲ ತಿಳ್ಕೊಂಡು ಕಬೀರ್ದಾಸ್ ಮಹಾರಾಜರು ದಿನನಿತ್ಯ 5 ಹೊತ್ತು ನಮಾಜ್ ಮಾಡ್ತಿದ್ರು. ಹಿರಿಯರೇ, ಮೊಹರಂ ಹಬ್ಬಕ್ಕೆ ಬಂದಿರತಕ್ಕಂಥ ಎಲ್ಲ ಯಾತ್ರಿಕರೇ,
ಹೌದು,
ನಮ್ಮನ್ನ ತಮ್ಮ ಗ್ರಾಮಕ್ಕೆ ಕರೆಸಿಕೊಂಡಿರಿ. ಬಹುತೇಕ ನಾವು ಪುಗ್ಸೇಟೆ ಬಂದಿಲ್ಲ, ನಿಮ್ಮ ಊರಿಗೆ ಬರ್ಬೇಕಾದ್ರೆ ನಾವು ಪುಗ್ಸೇಟೆ ಬಂದಿಲ್ಲ.
ಬಂದಿಲ್ಲ ಬಂದಿಲ್ರಿಪ್ಪ.
10-14 ಸಾವಿರ ತೊಗೊಂಡು ಬಂದೆವು.
ಹೌದು.
ಮತ್ತೊಂದು ತವಲೆ ಆದ್ರೆ 20 ಹೋತಿದ್ದೆವು. ಸುಮ್ಮ ತುಂಗಳೂರು ನಮ್ಮದು ಅಂತೇಳಿ 14ಕ್ಕೆ ಬಂದೆವು.
ಹೌದೌದು.
ಇಟ್ಟೇ ವಿಚಾರದ ನೀವು ಕೊಡುವಂಥ ರೊಕ್ಕ, ಈಗ ಒಂದು ಮನ್ಯಾಗ ಆಕಳು ತಂದಿರಿ, ಒಂದು ಎಮ್ಮೆ ತಂದಿರಿ, ರೊಕ್ಕ ಎಟ್ ಕೊಟ್ಟಿರಿ? 50,000 ಕೊಟ್ಟಿರಿ. ಅದು ಹಿಂಡತಂದ್ರ ಏ ಚಲೋ ಹಿಂಡ್ತದ ಅಂತೇಳಿ ಅದನ್ನು ಖುಷಿ ಪಟ್ಟು ಅದಕ್ಕೆ ಮೇವು ಹಾಕ್ತೀರಿ. ಅಕಸ್ಮಾತ್ ಹಿಂಡ್ಲಿಲ್ಲ ಅಂದ್ರೆ ಲೊಳ್ಳಿ ತೊಗೊಂಡು ಬಡಿತೀರಿ.
ಕರ್ಸ.
ಮತ್ತು ಇವೆರಡು ಎಮ್ಮೆಗೆ ಇವಕ್ಕ 30,000 ಕೊಟ್ಟಿರಿ. ಮತ್ತು ಇವು ನೀವು ದಾಂಧಲಿ ಮಾಡಿದ್ರೆ ಇವು ಹಿಂಡ್ಲಿಲ್ಲ ಅಂದ್ರೆ
ಚೌಧರಿ ಕೊಡೋದು ಇದು ಕೊಯ್ಲಿಕ್ಕ.
ಮತ್ತು ಹಿಂಡ್ಕೋನಿಗೆ ಹಿಂಡ್ಕೊಲಕ್ಕೆ ಬರಲಿಲ್ಲ ಅಂದ್ರೆ
ಮೇವಾಗ ಹಿಡ್ಕೋದು ಅವ್ರಿಗೆ ಗೊತ್ತಿಲ್ರಿ.
ನಾ ಅದಕ್ಕೆ ಹೇಳಕತ್ತೀನಿ, ಹೊಸುಳ ಮಗನೇ, ನೀ ಯಾಕೆ ಆಟ ಮಾತಾಡಕತ್ತಿ ಅಷ್ಟು? ಯಾಕಂದ್ರೆ ಅದರ ಲಾಭ ನಿಮಗೆ ಆಗ್ಬೇಕು.
ಹೌದು.
ಸ್ವಲ್ಪ ಆ ಕಡೆ ಈ ಕಡೆ ನಮ್ಮ ಲಕ್ಷ್ಯ ಹೋಯ್ತಂದ್ರೆ ಏನಾಗಿ ಬಿಡ್ತೈತಿ, ಅದು ವಿಷಯಕ್ಕೆ ವಿಷಯಾಂತರ ಆಗಿ ಬಿಡ್ತೈತಿ.
ಹೌದು.
ಅಲ್ಲಿ ಯಾರೋ ದಾಂಧಲಿ ಮಾಡಕತ್ತಾರ, ಆ ಕಡೆ ನಾವು ಲಕ್ಷ್ಯ ಬಿತ್ತಂದ್ರೆ ವಿಷಯ ಹಾಳಾಗ್ತೈತಿ. ಬಹುತೇಕ ಹೋದ ಸಲ ಹಗಲಾತಿದ್ರಿರ್ಲಿ ಕರೆ ಬಿಸಿಲ ಕೂತು ಕೇಳಿರಿ. ಮತ್ತು ಈ ಸಲ ತೆಂಪತ್ನ್ಯಾಗ ಕಮಿಟಿಯವ್ರು ವಿಚಾರ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ಯಾರ. ಇಷ್ಟು ಮೈಕ್ ಟೇಜ ಪೆಂಡಲ್ ಹೊಡೆದು ಅಲ್ಲಿ ಅನ್ನ ಪ್ರಸಾದ ಇಟ್ಟು ಇಟ್ಟೆಲ್ಲ ವ್ಯವಸ್ಥೆ ಮಾಡ್ಯಾರ ಅಂದ್ರೆ ಬಹುತೇಕ ಎಲ್ಲಾನು ಏನು ಕಂಬಿದ್ದಿಲ್ಲ. ಏನು ಕಂಬಿದ್ದಿದಂದ್ರೆ ತೀರ್ಥ ಒಂದೇ.
ಹೌದು ಹೌದು.
ಅದಕ್ಕಾಗಿ ಅದು ಇಲ್ಲ, ಅದು ಭಾಳ ಕೋಡಿ ತೀರ್ಥದ, ನಿಮಗೆಲ್ಲ ಏನು ಹೇಳೋದು ಅಗತ್ಯ ಇಲ್ಲ.
ನೋಡ್ಕೊಳ್ಳಿ, ಮುತ್ತೆ ಬೇಕತ್ತ. ಹೌದು.
ನಿಶೆ ಏರಿ ತೂಗ್ಯಾಡ ಬ್ಯಾಡ, ಸಿಕ್ಕಂಗ ನೀ ಕುಡಿಬ್ಯಾಡ.
ಹೌದು.
ಪ್ರಪಂಚ ನಿಶೆ ಖಾಲಿ ಆಯ್ತು ಕಿಶೆ, ಇನ್ನೂ ಒಗಿವಲ್ಲಿ ಕೈಯಾನ ಶಿಷ್ಯ ಅಂದಂಗ. ಯಪ್ಪ, ಈ ನಿಶೆ ತೊಡೆ ದಿನ ಇರ್ತದ ಖರೆ, ಇದು ಪ್ರಪಂಚದ ನಿಶೆ ಜೀವನದೊಳಗೆ ಒಮ್ಮೆ ಹಾಳಾಯ್ತಂದ್ರ ನಿನ್ನ ಮಕ್ಕಳು ನೋಡಂಗಿಲ್ಲ, ನಿನ್ನ ಹೆಂಡ್ರು ನೋಡಂಗಿಲ್ಲ, ನಿನ್ನ ಅಣ್ಣತಮ್ಮದಿಯರು ಸೇರಂಗಿಲ್ಲ, ಊರಾನವ್ರು ಸೇರಂಗಿಲ್ಲ, ಇಡೀ ಊರಿಗೆ ಬಂಧು ಬಳಗದವ್ರಿಗೆ ಎಲ್ಲನೂ ವಜ್ಜೆ ಕುಂದ್ರಬೇಕಾಗ್ತದ.
ಬಂದು ಹೌದು.
ಇದು ನಾವು ತಿಳ್ಕೊಂಡು ಹೋಗೋದದ. ಅದಕ್ಕೆ ಯಾಕ ನೀವು ತಂದಿದ್ದೀರಿ ಕೂತ್ ನೀವು ಹಿಂಗೆ ಮಾಡಿದ್ರಿ ಅಂದ್ರೆ ನಿಮ್ಮ ಮಕ್ಕಳು ಕೆಡ್ತಾವ.
ಹೌದು ಹೌದು.
ಮಕ್ಕಳಿಗೆ ಯಾರು ಕೆಡ್ಸವ್ರು? ಯಾರು ಕೆಡ್ಸವ್ರು? ನಾವೇ ಕೆಡ್ಸವ್ರು. ನಮ್ಮ ಮಕ್ಕಳು ಮುಂದೆ ಕೂತ್ ಕೆರೆ ನಾವು ಕಾಲ ಮೇಲೆ ಕಾಲು ಹಾಕೊಂಡು ಬೀಡಿ ಸೇದ್ದೇವು ಅಂದ್ರೆ ನಮ್ಮ ಮಕ್ಕಳು ಕಂಟೆ ಕೂತ್ ಸೇತಾವ. ಸೇತಾವಿಲ್ಲ?
ಸೇತ್ತಾವ ಸೇತ್ತ.
ನಾವು ಬಾರ್ನ ಅಂಗಡಿಯಾಗ ಹೋಗಿ ಕುಡ್ದೇವು ಅಂದ್ರೆ ನಮ್ಮ ಮಕ್ಕಳು ಎಲ್ಲಾರ ಅಡವ್ಯಾಗ ಹೋಗಿ ಕುಡಿತಾವ.
ತಪ್ಪು ಯಾರ್ದು? ತಪ್ಪು ಯಾರ್ದು? ನಮ್ಮದೇ.
ನಿಮ್ಮದೇ.
ಅದಕ್ಕೆ ಹೇಳ್ತಾರೆ ಶರಣರು, house is the first class room, mother is the first teacher ಅಂತ ಹೇಳ್ತಾರೆ. ಅಪ್ಪ ತಾಯಿ ತಂದೆನೇ ಮೊದಲನೇ ಗುರು, ಮನಿನೇ ಪಾಠಶಾಲೆ ಅಂತ ಹೇಳ್ತಾರೆ.
ಹೌದು ಹೌದು
ಜೀವನದೊಳಗೆ ತಾಯಿ ತಂದೆ ಹೆಂಗೆ ಕಲಿಸ್ತೇವೆ ಮಕ್ಕಳ ಪಾಠ ಹಂಗೆ ಕಲಿತಾವಂತಕ್ಕಂಥ ಮಾತನ್ನು ತಿಳಿಸ್ಕೊಂಡ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಜೀವನದಲ್ಲಿ ಏನೋ ಎಲ್ಲ ಕಡೆ ಹೇಳಿ ನಾನು ಇದೊಂದು ಏನೋ ಪ್ರಸಂಗ ಬಂದದಂತ ನಾ ಹೇಳ್ತೀನಿ. ನಮ್ಮ ಪ್ರಕಾಶ್ ಮಾಸ್ತರ್ ಹೇಳ್ದಲ್ಲ, ಈಗಿನ ಮಕ್ಕಳು ಹೆಂಗೆ ಅದಾವ ಅನ್ನೋದು, ಡುಬ್ಬದಾಗ ಒಣಕಿ ತೊಗೊಂಡು ಬಡಿಯೋದು. ಈಗಿನ ಮಕ್ಕಳು ಹಂಗೆ ಅದಾವ, ಅವ ಹೇಳೋ ಸುಳ್ಳಲ್ಲ. ಯಾಕೆ ಹಿಂಗೆ ಹಂಗೆ ಹುಟ್ಟು ಕೂತಾವ ಮಕ್ಕಳು, ಯಾರೇನು ಮಾಡೋದದ? ಅದಕ್ಕೆ ಹೇಳ್ತೀನಿ ನಾ, ಯಾವಾಗಾರೆ ಮೊಬೈಲ್ದಾಗ ನೋಡಿರ್ಬೇಕು ನೀವು. ಕ್ರತಾಯುಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪಾರಯುಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಐತಪ್ಪ. ಯಾರಿಸುವ ಶಾರಿಗಿಲ್ಲಾರ್ದಂಗೆ ಆಗಿ ಹೋಗ್ಯದ ಇದು ಕಲಿಯುಗ.
ಹೌದು.
ಬಹುತೇಕ ತಾಯಿ ತಂದೆಗೆ ನೋಡ್ಕೊಂತ ಮಕ್ಕಳಿಲ್ಲ. ಏನೋ ಸುಮ್ಮ ಸಬದಾಗ ಹೋಗಿ ಆಚಾರ ಹರಿಲಕತ್ತೇವು ನಾವು, ಹಂಗದೇವು ನಾವು ಹಿಂಗದೇವು, ಕರೆ ಹಡದ ತಾಯಿ ತಂದೆನರೇ ಬೀದಿಗೆ ಬಿಟ್ಟೆವು. ನಮಗೆ ಹೆಂಗೆ ದೇವ್ರ ಕಲ್ಯಾಣ ಮಾಡ್ತಾನ, ನಮಗೆ ಹೆಂಗೆ ದೇವ್ರ ಕಲ್ಯಾಣ ಮಾಡ್ತಾನೆ ತಿಳ್ಕೊಬೇಕಾಗ್ಯದ ಇದು ಜೀವನದಲ್ಲಿ.
ಹೌದು ಹೌದು.
ಅದಕ್ಕಾಗಿ ಇರಲಿ ಮಾನುಭಾವಿಗಳೇ, ಹೋದ ಪಾಳ್ಯದಲ್ಲಿ ತಮಗೆಲ್ಲರಿಗೆ ಉದ್ದೇಶಿಸಿ ಮಾತನಾಡ್ಕೊತ ಹೋಗಿ ನಮ್ಮ ಕರ್ಜಿ ಪ್ರಕಾಶ್ ಮಾಸ್ತರ್ ಒಂದು ಮಾತು ಹೇಳ್ದ.
ಏನ್ ಹೇಳಿದ್ರಿ?
ಮುರುಘಾನವರು ಚಂದ್ರು ಮಾಸ್ತರ್ ಹ್ಯಾಂಗೆ ಕುಣಿಲಕತ್ತಾನ ಅನ್ನೋದು, ಅವ ಹ್ಯಾಂಗೆ ಮಾಡ್ಲಕತ್ತಾನ ಅನ್ನೋದು ಒಂದು ಮಾತು ಹೇಳಿ, ಏನೋ ಒಬ್ಬನಿಗೆ ಕಳತನ ಮಾಡ್ಲಕ್ಕೆ ಹೋಗಿ ಬೆಳಕುಣಿಗೆ ಬಿಟ್ಟು ಹಿರಿಯರು ತತ್ವಜ್ಞಾನಿಗಳಾಗಿರ್ತಕ್ಕಂಥ ನಾರಾಯಣಗೌಡ ಮಾಜಿ ನಮ್ಮ ಭಾವಿಗಳು ಕೂಡಿದ್ದೀರಿ. ಪ್ರಕಾಶ್ ಮಾಸ್ತರ್ ಒಂದು ಕಳ್ಳರ ಕತೆ ಹೇಳ್ದ.
ಹೌದು.
ಅದು ಏನೋ ಶಿರ ಮಾಡಿದ್ರು, ಅದು ಏನೋ ಮಕ್ಕೊಂಡಾಗ ಆ ಅಂಗಡಿ ಮಾಲಕ್ತಿಗೆ ಕೈಯಾಗ ಹಾಕದ, ಆ ಗಂಡ ಹೆಂಡತಿ ಜಗಳ ಹಚ್ಚದ, ಒಬ್ಬ ಬುಡುಕ ಡೊಗ್ಗಿದ್ದ, ಒಬ್ಬ ಮ್ಯಾಲ ಡೊಗ್ಗಿದ, ಹಂಗೆ ಮಾಡಬೇಡ್ರಿ ಅಂತ ಹೇಳಿದ್ರು.
ಕಿಟಕಿಯಾದ ಬಿಟ್ರು. ನಿಂದ್ರಿ ನಿಂದ್ರಿ. ಏನ್ ಮತ್ತೆ
ಏ ಎಲ್ಲಿ ಬಿಡು, ಅವ ಸುಮ್ ಕುಂದ್ರು, ನೀ ಸುಮ್ ಕುಂದ್ರು. ನೈಯಣ್ಣೆ ನೈ ಚುಟ್ಟಿಗೆ ಏನು ಮಾಡೋದು ಮಾರಾಯ, ಎಲ್ಲಿ ಸಮಾಧಾನ ಕುಂದ್ರಿ.
ಚಾಲ ಆತಾರ ಪದಗಳು. ಹೌದು.
ಆ ಮಾತು ಹೇಳ್ದ, ಹಂಗೆ ನೀವು ಮಾಡಬೇಡ್ರಿ ಅಂತ ಹೇಳ್ದ. ನಾವೇನು ಹಂಗೆ ಮಾಡ್ಬೇಕಂತೇಳಿ ಮಾಡ್ಲಕತ್ತಿಲ್ಲ ಕರೆ, ಅದು ನಿನ್ನ ನೋಡಿ ಹಿಂಗೆ ಮಾಡಂಗಾಗ್ಯದ.
ಹೆಂಗ?
ಅದು ಇದು ಹೆಂಗಾಗಿದೆ ಹೇಳೋನು, ನೀ ಮಾಡೋದು ನಾ ಮಾಡೋದು. ಆ ಕೋಟಿ ಸುಳ್ಯನ ಮನೆಗೆ ಶತಕೋಟಿ ಸುಳ್ಯ ಹೋಗಿದ್ದಂತ.
ಹೌದು ಹೌದು
ಇವ ಕೋಟಿ ಸುಳ್ಯ, ಅವ ಶತಕೋಟಿ ಸುಳ್ಯ. ಶತಕೋಟಿ ಸುಳ್ಯ ಅಂದ್ರೆ ಇವನ್ಕ 10 ಪಟ್ಟು ಹೆಚ್ಚಿಗಿದ್ದ.
ಹೌದು ಹೌದು.
ಕೋಟಿ ಸುಳ್ಯನ ಮನೆಗೆ ಶತಕೋಟಿ ಸುಳ್ಯ ಹೋದ ಅಂತ. ಆ ಶತಕೋಟಿ ಸುಳ್ಯನ ಮನೆಗೆ ಹೋಗಿ ಇವ ಸುಳ್ಯ ಸುಮ್ ಕುಂದ್ರಬೇಕಿಲ್ಲ. ಇವ ಸುಳ್ಯ ಇವ ಸುಮ್ ಕುಂದ್ರಿಲ್ಲ. ಇವ ಅಂದತ್ತ, ಅಲ್ರಿ, ನಿಮ್ಮೂರಿಗೆ 4 ವರ್ಷದ ಹಿಂದೆ ಬಂದಿದ್ದೆ, ಆ ನಿಮ್ಮೂರು ಕೆರೆಯಾಗ ಜಳಕ ಮಾಡ್ಲಕತ್ತಿದ್ದೆ, ನನ್ನ ಕೈಯೊಂದು 1200 ರೂಪಾಯಿ ವಾಚ್ ಇತ್ತು, ಈಶಾಡು ಎಳೆದಾಗ ನೀರ ಬಿತ್ತು, ಹುಡುಕ್ಯಾಡೆ ಹುಡುಕ್ಯಾಡ್ದೆ ಅದೇನೋ ಸಿಗಲಿಲ್ಲ. ಮೊನ್ನೆ ಒಬ್ಬರು ಬ್ಯಾಸಿ ದಿನಕ್ಕೆ ಕೆರೆಯಾಗ ನೀರು ಆಗ್ಯಾವ ಅಂತ ಹೇಳಿದ್ರು, ಅದಕ್ಕಾಗಿ ನಾನು ವಾಚ್ ಸಿಗ್ತದೆ ಏನಂತೇಳಿ ಹುಡುಕ್ಯಾಡ್ಬೇಕಂತೇಳಿ ಬಂದೆ. ಹೋಗಿ ನೋಡೋದ್ರಾಗ ನನ್ನ ವಾಚ್ ಅಲ್ಲೇ ಬಿದ್ದಿತ್ತು, ಚಲುವಿತ್ತು, ಸಿಕ್ತಂದತ್ತಿವ.
ಹೌದು ಹೌದು.
ಯಾವ ಕೋಟಿ ಸುಳ್ಯ ಯಾರ ಮುಂದೆ ಹೇಳಕತ್ತಾನಿದು? ಶತಕೋಟಿ ಸುಳ್ಯನ ಮುಂದ. ಅವಾಗ ಶತಕೋಟಿ ಸುಳ್ಯ ಸುಮ್ ಕುಂದಿರ್ತಾನೇನು?
ಅವ ಏನ್ ಹೇಳ್ತಾನ್ರಿ?
ಅವ ಶತಕೋಟಿ ಸುಳ್ಯ ಅಂದತ್ತ, ಹೌದ್ರಿ 4 ವರ್ಷದ ಹಿಂದನು ನಮ್ಮ ಹುಡುಗ ಈಶಾಳಕ್ಕೆ ಹೋಗಿ ಅದೇ ಕೆರೆ ಮುಳುಗಿತ್ತು, ಮೊನ್ನೆ ನೀರೆಲ್ಲ ಆಗಾನ ಅವನೇ ಜೀವಂತಾಗಿ ತಾನೇ ಮನೆಗೆ ನಡ್ಕೋತ ಬಂದನ್ರಿ ಅಂತತ್ತ.
ಹೌದು.
ಅವಾಗ ಇವ ಕೋಡಿ ಸುಳ್ಯ ಕೇಳ್ದತ್ತ ಶತಕೋಟಿ ಸುಳ್ಯಾಗ, ಅಲ್ಲೋ ನಿನ್ನ ಮಗ 4 ವರ್ಷ ದಿನ ಆ ಕೆರೆಯಾಗ ಏನು ಮಾಡ್ತಿದ್ನ ಅಂತ ಕೇಳ್ದತ್ತಿವ.
ಏನಂತೇಳಿ? ಹಾ.
ಅವಾಗ ಇವ ಅಂದತ್ತ, ನಿಂದೇನು ವಾಚ್ ಕಳ್ದಿತ್ತಲ್ಲ ಅದಕ್ಕೆ ಚಾವಿ ಕೊಟ್ಕೋತ ಕೂತಿದ್ನ ಅಂದತ್ತಿವ.
ಹೌದು ಹೌದು.
ಇಲ್ಲಿ ನೀ ಕೋಟಿ ಮಾಡಿದೆ ಅಂದ್ರೆ ನಾ ಶತಕೋಟಿ ಮಾಡ್ಬೇಕಾಗ್ತದ.
ಹೌದೌದು.
ಇಲ್ಲಿ ತಿಳ್ಕೊಂಡು ಹೋಗುದದ ಪ್ರಕಾಶ್ ಮಾಸ್ತರ ವಿಷಯ. ಇಲ್ಲಿ ಇಸ್ಲಾಂ ಧರ್ಮದ ನಡೆದದ ಖರೆ, ನೀ ಫೋಕಸ್ ಕೊಟ್ಟೆ ಅಂತೇಳಿ ನಾನು ಫೋಕಸ್ ಕೊಟ್ಟೀನಿ.
ಹೌದು
ಇಲ್ಲಿ ಭಾಳ ಅನುಭವಿಸ್ತರು, ಈಗಾಗಲೇ ಭಾಳ ಒಳ್ಳೆಯ ವಿಷಯಗಳು ಹೇಳ್ಯಾರ ಕಬೀರ್ದಾಸರು. ಏಕಲ್ಲ ಹಜಾರ್ ನಮ್ಮ ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ. ಭಾಳ ಒಳ್ಳೆಯ ಮಾತು ಹೇಳ್ಯಾರ ಕಬೀರ್ದಾಸರ ಬಗ್ಗೆ. ಅದಕ್ಕೆ ಕಬೀರ್ದಾಸರು ಹೇಳ್ತಾರೆ, ಹರಿಸಿ ಕೊಯಿ ನೈ ಬಡಾ ದಿವಾನ ಕ್ಯೂಂಗಪ್ ಲಪ್ತೆ ಪಡ ಪಡ.
ಹೌದು.
ಆ ಭಗವಂತ ಒಬ್ಬನೇ ಅದಾನ, ಅಲ್ಲ ಒಬ್ಬನೇ ಅದಾನ, ಶಿವ ಒಬ್ಬನೇ ಅದಾನ, ಅಲ್ಲ ಬೇರೆ ಇಲ್ಲ, ಶಿವ ಬೇರೆ ಇಲ್ಲ, ಇರಾವ್ ಮಾಲಕ್ ಒಬ್ಬನೇ ಅದಾನ. ಅವನಿಗೆ ಬಿಟ್ಟು ಈ ಭೂಮಿ ಮೇಲೆ ಒಂದು ಹುಲ್ಲು ಕಡ್ಡಿ ಸಹಿತ ಅಳಗ್ಯಾಡಂಗಿಲ್ಲ ಅಂತೇಳಿ ಮಹಾತ್ಮ ಕಬೀರದಾಸರು ತಮ್ಮ ವಚನದಲ್ಲಿ ಬರೆದು ಹೋಗ್ಯಾರ.
ಹೌದೌದು.
ಎಂಥವ್ರು ಇದ್ದರು ಅನ್ನೋದು ಕಬೀರದಾಸರ ಬಗ್ಗೆ ಈಗಾಗಲೇ ಹೇಳ್ಯಾರ. ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಕಬೀರದಾಸ್ ಮಹಾರಾಜರು ಜಗತ್ತಕ್ಕೆ ಏನು ಕೊಡುಗೆ ಕೊಟ್ಟು ಹೋದ್ರಂದ್ರೆ, ಶಿಶುನಾಳ ಶರೀಫ್ ಸಾಹೇಬರು ತತ್ವದ ಪದ ಜಗಕ್ಕೆ ಕೊಡುಗೆ ಕೊಟ್ಟು ಹೋದರು.
ಹೌದು.
ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಕಬೀರದಾಸ್ ಮಹಾರಾಜರು ಎಷ್ಟೋ ವಚನಗಳು ಬರೆದು ಕೊಟ್ಟು ಹೋದ್ರು ಈ ಜಗಕ್ಕೆ. ಅದನ್ನು ನಾವು ತಿಳ್ಕೊಂಡಿಲ್ಲ. ಅದಕ್ಕಾಗಿ ಕಬೀರದಾಸ್ ಮಹಾರಾಜರದ್ದು ಹೇಳಿದ್ರಲ್ಲ, 5 ಹೊತ್ತು ನಮಾಜ್ ಮಾಡ್ತಿದ್ರು ಅಂತೇಳಿ, ಬಹುತೇಕ ದೇವರು ಒಬ್ಬನೇ ಅದಾನ ಅಂತ ತಿಳ್ಕೊಂಡು ಮಾಡ್ಯಾರ ಅವರು.
ಹೌದು.
ನಾವು ಇಸ್ಲಾಂ ಧರ್ಮದವ್ರು ಅದೇವು, ನಾವು ಹಿಂದೂ ಧರ್ಮದವರು ಹಿಂಗೆ ಇದ್ದಿದ್ದಿಲ್ಲ. 5 ಹೊತ್ತು ನಮಾಜ್ ಮಾಡಾವ, ಒಂದು ಹೊತ್ತು ಸೂರ್ಯ ಮುಳುಗುತ್ತಂದ್ರೆ ಗಂಡ ಮಡದಿ ಮಕ್ಕಳಿಗೆ ಕಲ್ತು ಭಜನಾ ಮಾಡವ, ಪಾಂಡುರಂಗನ ಧ್ಯಾನ ಮಾಡಾವ.
ಹೌದು.
ನೋಡ್ರಿ, ನಮ್ಮ ಮಸೂತಿಗೆ ಹೋದವ್ರು ನಮಾಜ್ ಕಾಲು ಬೀಳೋರು ಆ ಪಾಂಡುರಂಗ ಆ ಮಲ್ಲಿಕಾರ್ಜುನ ಯಾನ್ ಅತ್ತಾರೇನು? ಇಲ್ಲ, ಅಲ್ಲ ಅಲ್ಲ ಅಲ್ಲನ್ ಬಿಟ್ರೆ ಮತ್ತೇನು ಅನ್ನಂಗಿಲ್ಲ ಅವರು. ಇಲ್ಲ, ದೇವ್ರು ಇರೋ ಒಬ್ಬನೇ ಅದಾನ, ಅಲ್ಲ ಬ್ಯಾರೆ ಇಲ್ಲ, ಶಿವ ಬ್ಯಾರೆ ಇಲ್ಲ ತಿಳ್ಕೊಂಡು ಕಬೀರ್ದಾಸ್ ಮಹಾರಾಜರು ದಿನನಿತ್ಯ 5 ಹೊತ್ತು ನಮಾಜ್ ಮಾಡ್ತಿದ್ರು. ಸೂರ್ಯ ಮುಳುಗಿ ಈ ಟೈಮ್ ಐತಲ್ಲ 8 ಗಂಟೆ, 8 ಗಂಟೆ ಆಯ್ತಂದ್ರೆ ಆ ಊಟ ಗೀಟ ಮಾಡಿ ಮಡದಿ ಮಕ್ಕಳು ಭಜನಾ ಚಾಲೂ ಮಾಡಿದ್ರು ಡೋಲ್ಕ ತೊಗೊಂಡಂದ್ರೆ ಆ ರಾತ್ರಿ ನಿದ್ದೆ ಬರತನ ಆ ಪಾಂಡುರಂಗನ ಭಜನಾ ಮಾಡ್ತಿದ್ರು.
ಹೌದು.
ಆ ಕಬೀರದಾಸನ ಗುಡಿಸಲು ಎಲ್ಲಿತ್ತಂದ್ರೆ ಊರು ಬಿಟ್ಟು ನಾಲ್ಕು ಮಾರು ದೂರ ಇತ್ತು. ಆ ಊರಾಗ ಒಬ್ಬ ಗೌಡ ಒಬ್ಬಕ್ಕಿ ವೇಶ್ಯ ಹೆಣ್ಮಗಳು ಇಟ್ಕೊಂಡಿದ್ದ.
ಹೌದು.
ವೇಶ್ಯ ಹೆಣ್ಮಗಳು ಅಂದ್ರೆ ಗೊತ್ತಾಗ್ತಲ್ಲ, ಗೊತ್ತಾತಿಲ್ಲ? ಹಾಂ, ವೇಶ್ಯ ಹೆಣ್ಮಗಳು ಅಂದ್ರೆ ನಮ್ಮ ಕಡೆ ನಮ್ಮ ಗ್ರಾಮೀಣ ಭಾಷೆದೊಳಗೆ ಸೂಳು ಎತ್ತೇವು. ಒಬ್ಬ ಗೌಡ ಆ ಸೂಳಿನ ಇಟ್ಕೊಂಡಿದ್ದ. ಅವಾಗ ದಿನನಿತ್ಯ ಆಕಿನ ಗುಡಿಸಲು ಎಲ್ಲಿತ್ತಂದ್ರೆ ಆ ಕಬೀರದಾಸನ ಗುಡಿಸಲು ಮ್ಯಾಲಿನ ಬಾಜು ಇತ್ತು. ದಿನನಿತ್ಯ ಗೌಡ ಆಕಿನ ಮನೆಗೆ ಹೋಗ್ತಿದ್ದ, ರಾತ್ರಿ ಆದ ಕೂಡಲೇ ಮನೆಗೆ ಬರ್ತಿದ್ದ, ಹೋಗ್ತಿದ್ದ. ಅವಾಗ ಇವ ಪಾಂಡುರಂಗನ ಧ್ಯಾನ ಮಾಡ್ತಿದ್ದ, ಕಬೀರದಾಸ ಭಜನ ಮಾಡ್ತಿದ್ದ.
ಹೌದು.
ಅವಾಗ ಒಂದು ದಿವಸ ಗೌಡ ಆಕಿನ ಮನೆಗೆ ಹೋದ. ಅವಾಗ ಆಕಿ ಹೇಳಿದಳು, ಯಾನ್ರೀ ಗೌಡ್ರ, ನೀವು ದಿನನಿತ್ಯ ನಮ್ಮ ಮನೆಗೆ ಬರ್ತೀರಿ ಹೋಗ್ತೀರಿ, ಆ ಕಬೀರ ನನ್ನ ಹಾಟ್ಯ ಯಾನ್ ಬಳತನ ಭಜನ ಮಾಡ್ತದೋ ಏನು ಪಾಂಡುರಂಗನ ಧ್ಯಾನ ಮಾಡ್ತದೋ, ಅದು ಬ್ಯಾಸರ ಆಗ್ಯದ, ಅದು ಕಿರಿಕಿರಿ ಆಗ್ಯದ, ಹೋಗಿ ಅವನಿಗೆ ನೀವು ವಾರ್ನಿಂಗ್ ಕೊಡ್ರಿ ಅಂದಾಗ ಕಬೀರದಾಸ ಹೋಗಿ ಆ ಕಬೀರದಾಸ ಭಜನಾ ಮಾಡು ಹೇಳಿದಾಗ ಊರು ಗೌಡ ಹೋಗಿ ಕಬೀರದಾಸಿಗೆ ಹೇಳ್ತಾನೆ, ಕಬೀರದಾಸ, ನೀ 5 ಹೊತ್ತು ನಮಾಜ್ ಮಾಡ್ತಿ, ಶಬ್ದ ಬರ್ಲಾರ್ದಂಗೆ ನಮಾಜ್ ಮಾಡ್ತಿ, ಹಂಗೆ ನೀನು ಭಜನ ಮಾಡು, ಬ್ಯಾಡ ಅನ್ನಂಗಿಲ್ಲ.
ಏನಂತ ಹೇಳಿ?
ಆದ್ರೆ ಸಂಜೆ 8 ಗಂಟೆ ತನಕ ಅಟ್ಟೆ ಟೈಮಿಂಗ್, ಸಂಜೆ 8 ಗಂಟೆ ಮೀರತ್ತಂದ್ರೆ ಇಲ್ಲಿ ಒಂದು ಗುಬ್ಬಿಯನ್ನು ಕೂಡ ಇಲ್ಲಿ ಚೊಯ್ಕನಬಾರದು, ಆ ಶಬ್ದ ಬರಬಾರದು.
ನಿನ್ನ ಭಜನಾ ಹೌದು
ಇವತ್ತಿನ ಹಿಡ್ಕೊಂಡು ನೀ ಏನು ಮಾಡ್ತೀನಿ ನಂದು ಹೇಳೋದು ಕೊನೆ ನಿರ್ಧಾರದಂದ. ಆಯ್ತ್ರಿ ಗೌಡ್ರ, ಆಯ್ತ್ರಿ ಗೌಡ್ರ ಅಂತ ಕಬೀರದಾಸ್ ಒಪ್ಕೊಂಡು ಮತ್ತೆ ಮರುದಿನ ಚಂತನ ಕಾಯಕ ಮಾಡಿ ಸಂಜೆಗೆ 8ಕ್ಕೆ ಮತ್ತೆ ಗಂಡ ಹೆಂಡತಿ ಕಲ್ತು ಊಟ ಮಾಡಿ ಮತ್ತೆ ಭಜನ ಚಾಲೂ ಮಾಡಿ ಬಿಟ್ರು. ಅವಾಗ ಇವ ಗೌಡ ರಾತ್ರಿ ಆದ ಕೂಡಲೇ ಸಣ್ಣಗೆ ಆಕಿನ ಮನೆಗೆ ಹೋದ.
ಹೌದು.
ಅವಾಗ ಆಕಿ ಅತ್ತಾಳ, ಏನ್ರಿ ಗೌಡ್ರ, ನಿನ್ನೆ ಆ ಕಬೀರ ನನ್ನ ಹಾಟ್ಯಾಗ ಹೇಳಿರಿ ಭಜನ ಮಾಡಬೇಡ ಅಂತ ಹೇಳಿರಿ, ಮತ್ತೆ ಇವತ್ತು ಭಜನಾ ಪ್ರಾರಂಭ ಮಾಡ್ಯಾನ, ಅವನಿಗೆ ಹೋಗಿ ನೀವು ಏನಾರ ಹೇಳ್ರಿ ಅಂದಾಗ ಅವಾಗ ಗೌಡತ್ತನ ಏನಾರ ಹೇಳಿ ನಿನ್ನೆನೆ ಹೇಳಿನಿ, ಹಂಗಿತ್ತಂದ್ರೆ ಅವನಿಗೆ ಹೇಳಿದಿಲ್ಲ ನಿನ್ನೆ, ಅವ ನಿನ್ನ ಮಾತಿಗೆ ಕಬಲು ಕೊಟ್ಟಿರ್ಲಿಲ್ಲ, 1 ಲೀಟ್ರ ಗಸಲೆಟ್ ಎಣ್ಣೆ ಕೊಡ್ತೀನಿ, ಆ ಒಂದು ಕಡ್ಡೆ ಬಿ ಕೊಡ್ತೀನಿ, ಒಯ್ದು ಅವನು ಗುಡಿಸಲ್ದಾಗ ಅವ ಭಜನ ಮಾಡ್ಲಕತ್ತಾನ, ಕೊರ್ದ ಆ ಗುಡಿಸಲಿಕ್ಕೆ ಬೆಂಕಿ ಇಟ್ಟು ಬಿಡು, ಗುಡಿಸಲಿಕ್ಕೆ ಬೆಂಕಿ ಇಟ್ಟು ಬಿಡು ಅಂದಾಗ ಅವಾಗ ಇವ ಆಕಿನ ಮಾತು ಕೇಳಿ ಹೋದ.
ಹೌದು.
ಹೆಣ್ಣಿನ ಮಾತು ಕೇಳಾರ್ದವ್ರು ಯಾರದಾರಿ?
ಯಾರು ಇಲ್ರಿ.
ಕೈ ಹತ್ರ ನೋಡೋಣ, ಹೆಣ್ಮಕ್ಳ ಮಾತು ಕೇಳಾರ್ದವ್ರು ಎಲ್ಲರೂ ಕೇಳ್ದವ್ರು ಅದಾರ, ಕೇಳಾರ್ದವ್ರು ಯಾರೂ ಇಲ್ಲ. ಅವಾಗ ಈಕಿನ ಮಾತು ಕೇಳಿ ಹೋಗಿ ಅವಾಗ ಒಳಗ ಕಬೀರದಾಸ ಮಡದಿ ಮಕ್ಕಳು ಕಲ್ತ ಭಜನಾ ಮಾಡ್ತಿದ್ರು.
ಹೌದು.
ಇವಾಗ ಕೊರದ ಅವರು ಗುಡಿಸಲಕ್ಕೆ ಬೆಂಕಿಟ್ಟ, ಅದು ಬೆಂಕಿ ದಗ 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 ಉರಿಲಕತ್ತು. ದಗ ದಗ ಉರಿಲಕತ್ತಾಗ ಅವಾಗ ಕಬೀರದಾಸ ತಾನ ಮಡದಿ ಮಕ್ಕಳಿಗೆ, ಏ ಬೆಂಕಿ ಹತ್ತದ ಹೊರಗೆ ಬರ್ರಿ ಅಂತೇಳಿ ಆ ಹೊರಗೆ ಬಂದು ಡೋಲ್ಕ ತಗೊಂಡು ಮಡದಿ ಮಕ್ಕಳಿಗೆ ಹೇಳ್ತಾನ ಕಬೀರದಾಸ್ ಮಹಾರಾಜ, ಹೇ ದಿನನಿತ್ಯ ನಾವು ಕುಡು ಚಿಮಣಿನ ಬೆಳಕಿನೊಳಗೆ ಭಜನ ಮಾಡ್ತಿದ್ದೆವು, ಇವತ್ತು ಸಾಕ್ಷಾತ್ ಪಾಂಡುರಂಗ ಇಂಥ ಬೆಳಕು ಕೊಟ್ಟಾನಂದ್ರೆ ಇವತ್ತು ಹೆಚ್ಚಿಗೆ ಕುಣಿದಾಡಿ ಭಜನ ಮಾಡಮತ್ ಹೇಳ್ದನತ್ತ ಪಾಂಡುರಂಗ, ಹೆಚ್ಚಿಗೆ ಕುಣಿದಾಡಿ ಭಜನ ಮಾಡಮತ್.
ಏನಂತ ಹೇಳ್ರಿ? ಇವತ್ತ ಹೌದು ಹೌದು.
ಹಿಂಗಂದಿರೇನೋ ಒಬ್ಬರೇ ಯಾರೋ ನನ್ನ ಹಾಟ್ಯನ ಮಕ್ಕಳು ಹಚ್ಚಾರ ಬರ್ರಿ ಅಪ್ಪು ಅತ್ತಿರಿ ಹೆಣ್ಮಕ್ಳು. ಗಣಸರು ಯಾವನೋ ಸುಳಿ ಮಗ ಹಚ್ಚಾನ ಬರ್ರಿ ಆರ್ಸಮತ್ತಿರಿ ಅತ್ತಿರಿಲ್ಲ. ಆದ್ರೆ ಕಬೀರದಾಸ್ ಮಹಾರಾಜ್ ಹಂಗೆ ಅಲ್ಲಿಲ್ಲ. ಇವತ್ತ ಸಾಕ್ಷಾತ್ ಪಾಂಡುರಂಗ ಇಂಥ ಬೆಳಕು ಕೊಟ್ಟಾನಂದ್ರೆ ನಾವು ಹೆಚ್ಚಿಗೆ ಕುಣಿದಾಡಿ ಭಜನ ಮಾಡಮತ್ತೇಳಿ ಮಡದಿ ಮಕ್ಕಳು ತಗೊಂಡು ಭಜನಾ ಮಾಡ್ಲಕತ್ತಂತ. ಇದು ಯಾರಿಗೆ ಅರಿವುಂಟಾಯ್ತು ಅಂದ್ರೆ ಆ ಅಲ್ಲಾಗ ಅರಿವುಂಟಾಯ್ತು. ಅಲ್ಲಾಗ ಅರಿವುಂಟಾಗಿ ಅದೇ ಸಾಕ್ಷಾತ್ ಪಾಂಡುರಂಗನ ನಾಮ ನೋಡಿತಲ್ಲ, ಪಾಂಡುರಂಗನೂ ಅವನೇ, ಶಿವನೂ ಅವನೇ, ಅಲ್ಲನೂ ಅವನೇ, ಬ್ಯಾರೆ ಇಲ್ಲ.
ಅಲ್ಲ ಅವನೇ,
ಅವನಿಗೆ ಅಲ್ಲಾಗ ಅರಿವುಂಟಾಗಿ ಯಾವಾಗ ಕಬೀರದಾಸ ನನ್ನ ನಾಮ ನುಡಿಲಕತ್ತಾನಂದ್ರೆ ಅವಾಗ ಊರು ಗೌಡಾಕಿನ ಮಾತು ಕೇಳಿ ಹೋಗಿ ಬೆಂಕಿಟ್ಟಾನಂದ್ರೆ ನಾವು ಹೋಗ್ಬೇಕಂತೇಳಿ ಸಾಕ್ಷಾತ್ ಅಲ್ಲ ವಾಯು ರೂಪ ತೊಟ್ಟು ಬಂದ, ಅಂದ್ರೆ ಗಾಳಿ ರೂಪ ತೊಟ್ಟು ಬಂದ, ಬಂದು ಬರ್ರನೆ ಬೀಸಿ ಬಿಟ್ಟ. ಈ ಕಬೀರದಾಸನ ಗುಡಿಸಲಕ್ಕೆ ಹತ್ತಿರ್ತಕ್ಕಂಥ ಬೆಂಕಿ ಕಿಡಿ ಹಾರಿ ಹೋಗಿ ಆ ವೇಷ ಹೆಣ್ಣುಮಗಳ ಗುಡಿಸಲ ಮೇಲೆ ಬೆತ್ತು.
ಹೌದು.
ಅವಾಗ ಅಕ್ಕಿನ ಗುಡಿಸಲು ದಗ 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 ಉರಿಲಕತ್ತು. ಅವಾಗ ಅಕ್ಕಿ ಅಲ್ಲಿದೆ ಬಬ್ಬಿ ಹೊಡ್ಕೋತ ಬಂದಳು. ಏ ಕಬೀರ್ಯ ನನ್ನ ಹಾಟ್ಯ ನಿಂದಿಟ್ಟು ಸುಟ್ಟು ಕರೆ ನಂದಿಟ್ಟು ಸುಟ್ಟಿಟ್ಟೆಲ್ಲೋ ಅಂಥೇಳಿ ಆಕಿ ಅಲ್ಲಿದೆ ಬಬ್ಬಿ ಹೊಡ್ಕೋತ ಬಂದಳು. ಅವಾಗ ಕಬೀರದಾಸ ತಾನೆ, ಯವಾ ತಾಯಿ, ಹೇ ತಾಯಿ, ನಿನ್ನ ಗುಡಿಸಲ್ಕ ನಾ ಯಾಕೆ ಬೆಂಕಿ ಇಡ್ಲೇವಾ, ನಿನ್ನ ಗುಡಿಸಲ್ಕ ನಾ ಅಲ್ಲೋ, ಮತ್ತು ನಿನ್ನ ಗುಡಿಸಲ್ಕ ಬೆಂಕಿ ಎತ್ತದ ಅಂತೇಳಿ ಅದೇ ಹೊಟ್ಟೆ ಕಿಚ್ಚಿಗಾಗಿ ನನ್ನ ಗುಡಿಸಲ್ಕ ಇಟ್ಟೆಲ್ಲ ಅಂದಾಗ ಅವಾಗ ಕಬೀರದಾಸ್ ಮಹಾರಾಜ್ ಹೇಳ್ತಾನೆ, ಯವಾ ತಾಯಿ, ನಾನು ನಿನ್ನ ಗುಡಿಸಲಿಕ್ಕೆ ಬೆಂಕಿ ಇಟ್ಟಿಲ್ಲ, ನಿನಗಿಟ್ಕೊಂಡವ ಬಂದು ನನ್ನ ಗುಡಿಸಲಿಕ್ಕೆ ಬೆಂಕಿಟ್ಟಾನ, ನನಗಿಟ್ಕೊಂಡವ ಬಂದು ನಿನ್ನ ಗುಡಿಸಲಿಕ್ಕೆ ಬೆಂಕಿಟ್ಟಾನ.
ಹೌದು ಹೌದು.
ಏನೋ ನನಗಿಟ್ಕೊಂಡವ ಬಂದು ನಿನ್ನ ಗುಡಿಸಲಿಕ್ಕೆ ಬೆಂಕಿಟ್ಟಾನ, ನಿನಗಿಟ್ಕೊಂಡವ ಬಂದು ನನ್ನ ಗುಡಿಸಲಿಕ್ಕೆ ಬೆಂಕಿಟ್ಟಾನ, ನನಗಿಟ್ಕೊಂಡವ ಆ ಸಾಕ್ಷಾತ್ ಅಲ್ಲ, ನಿನಗಿಟ್ಕೊಂಡವ ಊರು ಗೌಡ.
ಹೌದು.
ಅವಾಗ ಕೇತ್ತಾಳ, ನಾ ಹ್ಯಾಂಗೆ ಮಾಡ್ಲಪ್ಪ ಕಬೀರದಾಸ ನನಗೆ ಹೇಳು ಅಂದಾಗ ಅವಾಗ ಕಬೀರದಾಸ ಮಹಾರಾಜ ಹೇಳ್ತಾನೆ, ತಾಯಿ ನೀನು ನಮ್ಮ ಸಂಗಟ ಕಲ್ತು ಆ ಅಲ್ಲನ ಧ್ಯಾನ ಮಾಡು, ಆ ಭಗವಂತನ ಧ್ಯಾನ ಮಾಡು, ನಿನಗೆ ಒಳ್ಳೇದಾಗ್ತದ ಅಂದಾಗ ಅದೇ ವೇಶ್ಯ ಹೆಣ್ಣು ಮಗಳು ಆ ಕಬೀರದಾಸನ ಮಡದಿ ಮಕ್ಕಳ ಸಂಗಟ ಕಲ್ತು ಭಜನಾ ಮಾಡಿದಳು. ಅದೇ ಹೆಣ್ಣು ಮಗಳು ಮರುಜನ್ಮ ತ್ಯಜಿಸಿ ಇದೇ ಭಾರತ ಭೂಮಿ ಮ್ಯಾಲ ದಾಮೋಜಿ ಪಂತನ ತಂಗಿ ಕಾಮ ಮಾತ್ರ ಆಗಿ ಹುಟ್ಟಿ ಬಂದಳು. ಇದೇ ನಮ್ಮ ಭಾರತ ಭೂಮಿ ಮ್ಯಾಲ ದೊಡ್ಡ ಶಿವ ಶರಣಿ ಅನ್ನಿಸಿಕೊಂಡಳು, ದೊಡ್ಡ ಶಿವ ಶರಣಿ ಅನ್ನಿಸಿಕೊಂಡಳು.
ಹೌದು ಹೌದು.
ಬಹುತೇಕ ಏನು ಇತಿಹಾಸ ರೀ, ಕೇಳಿದ್ರೆ ಪವಿತ್ರ ಆಗ್ಬೇಕು.
ಹೌದು.
ಅಟ್ಟೆ ಅಲ್ಲ, ಇಸ್ಲಾಂ ಧರ್ಮದಲ್ಲಿ ಎಂಥ ಶರಣರು ಹುಟ್ಟಿದ್ರು ಗೊತ್ತೇನು?
ಎಂಥವ್ರಿ?
ಮಹಬೂಬ್ ಸುಬಾನಿ ಕುಂದ್ರೇಜ ಬರ್ರಿ ಕಡೆ ಬರ್ರಿ.
ಮೈಬೂಬ್ ಸುಬಾನಿ ಅಂತೇಳಿ ತಮಗೆಲ್ಲ ಗೊತ್ತ. ನಾ ಹೋದ ವರ್ಷ ಆ ಚರಿತ್ರೆ ಭಾಳ ಹೇಳೀನಿ, ಅದಕ್ಕಾಗಿ ಈ ವರ್ಷ ಹೇಳಲಾಗೇನು ಅದನ್ನು ಚರಿತ್ರೆ. ಯೂಟ್ಯೂಬ್ ಚಾನಲ್ದಲ್ಲಿ ನೀವೆಲ್ಲ ನೋಡಿರಿ, 10-10 ಲಕ್ಷ ಗಟ್ಟಲೆ ಓಡ್ಯಾವ ನಿಮ್ಮ ಮೂರು ಟೇಜದು. ಆ ಮೈಬೂಬ್ ಸುಬಾನಿ ಅವರ ತಂದೆ ಅಬು ಸುಬಾಲಿ ಶರಣ, ಅವರ ತಾಯಿ ಆಶಾಬಿ.
ಹೌದು. ಆಶಾಬಿ.
ಆ ಮೈಬೂಬ್ ಸುಬಾನಿ ತಾಯಿ ಹೊಟ್ಟೆಯಾಗಿರ್ಲಕ್ಕಾಗಿ ಅಲ್ಲನ ಆಕಾಶವಾಣಿ ಆಗಿತ್ತು. ಏನಂತ? ಯವಾ ನಿನ್ನ ಹೊಟ್ಟಿಲೆ ಮಹಾನುಭಾವ ಮಹಾನ್ ಪುರುಷ ಆ ಭಗವಾನನ ಪರಮ ಭಕ್ತ ಹುಟ್ಟಿ ಬರಾವದಾನ.
ಏನಂತೇಳಿ?
ಖರೆ ನೀ ಎಲ್ಲಿ ಕಾಲಾಗ ನೀ ಗರ್ಭ ಧರಿಸಿ ನೀ ಎಲ್ಲಿ ಕಾಲ ಕುಂದ್ರ ಬ್ಯಾಡ, ನಿಂದ್ರ ಬ್ಯಾಡ, ಮನ್ಕೋ ಬ್ಯಾಡ ಅಂತೇಳಿ ಆ ಸಾಕ್ಷಾತ್ ಅಲ್ಲನೇ ಆಕಾಶವಾಣಿ ಮಾಡಿದ್ದ. ಮುಂದ ಆ ತಾಯಿಗೆ, ಆ ಆಶಬಿ ತಾಯಿಗೆ ಇನ್ನು ಬಾಣತನಾಗುವಂಥ ಸಮಯ ಇತ್ತು. ಅವಾಗ ಹೊಟ್ಟೆಗಿರ್ತಕ್ಕಂಥ ಮೈಬೂ ಸುಬಾನಿ ತಾಯಿಗೆ ಆಕಾಶವಾಣಿ ಮಾಡ್ತಾನೆ. ಏನಂತ ಮಾಡ್ತಾನ? ಯವಾ ನಾ ಎಲ್ಲರೂ ಬರಂಗ ಬರಾವಲ್ಲ, ನಾ ಎಲ್ಲರೂ ಬರಂಗ ಬರಾವಲ್ಲ.
ಹೌದು.
ಈಗ ಎಲ್ಲರೂ ಬರ್ಬೇಕಾದ್ರೆ ಹ್ಯಾಂಗ ಬಂದೇವು ನಾವು? ನೀವು ಬತ್ತಲೇ ಬಂದೇವು. ಆದ್ರೆ ಮೈಬೂಬ್ ಸುಬಾನಿ ಅತ್ತಾನೆವ್ವ, ನಾ ಹಂಗೆ ಬರಂಗಿಲ್ಲ, ಒಂದು ಎರಡು ಮೊಳ ನೀ ಹೊಸ ಅರಿವಿ ನುಂಗು. ಏನು ನುಂಗ್ಬೇಕ? ಹೊಸ ಅರಿವಿ ನುಂಗು.
ಅರ್ಬಿ ನುಂಗು.
ಆ ಅರಿವಿ ನಾನು ಒಳಗೆ ಕಟ್ಕೊಂಡೇ ಹೊರಗೆ ಬರ್ತೀನಂದ.
ಹೌದು.
ಏನ್ರಿ, ಟೊಂಕಿಗೆ ಒಳಗೆ ಕಟ್ಕೊಂಡೇ ಹೊರಗೆ ಬರ್ತೀನಂದ. ನೋಡ್ರಿ, ಹೊಟ್ಟೆಗಿದ್ದ ಮೈಬೂಬ್ ಸುಬಾನಿ. ಅವಾಗ ತಾಯಿ ಆ ಹೊಸ ಅರಿವಿ ನುಂಗುದಳು. ಅದೇ ಅರಿವಿ ಸುತ್ತಕೊಂಡು ಮೈಬೂಬ್ ಸುಬಾನಿ ತಾಯಿ ಹೊಟ್ಟೆಂದು ಹೊರಗೆ ಬಂದ.
ಹೌದು ಹೌದು.
ತಾಯಿ ಹೊಟ್ಟೆಂದು ಹೊರಗೆ ಬಂದ, ತಾಯಿ ಹೊಟ್ಟೆಂದು ಹೊರಗೆ ಬಂದ. ಅವಾಗ ಮುಂದ ಬಾಲ್ಯದಲ್ಲಿ ಬೆಳೀತಿದ್ದ ಮೈಬೂಬ್ ಸುಬಾನಿ ಎಂಥವ್ ಗೊತ್ತದೇನು?
ಎಂತವ್ರಿ?
ಬಾಲ್ಯದಲ್ಲಿ 7-8 ವರ್ಷಿನ ಮಗ ಆಗಿದ್ದ. ಭಾಳ ಕಿಡಿಗೇಡಿದ್ದ ಮೈಬೂಬ್ ಸುಬಾನಿ. ನೆರೆ ಮನೆಯು ಯಾವರೇ ಹುಡುಗರಿಗೆ ಹೊಡ್ಯಾವ, ದಿನ ಒಂದು ಲಿಗಾಡ್ತಾರವ. ಮೈಬೂಬ್ ಸುಬಾನಿ ಹಿಂಗ ಮಾಡ್ತಿದ್ದ. ಅವಾಗ ಒಂದು ದಿವಸ ತಾಯಿ ಹೇಳಿದಳು, ತಮ್ಮ ನಮ್ಮ ಮಸೂತಿಗೆ ಹೋಗು, ನಮಾಜ್ ಮಾಡು, ಅಲ್ಲನ ಧ್ಯಾನ ಮಾಡು ಅಂದಾಗ ಮೈಬೂಬ್ ಸುಬಾನಿ ತಾಯಿ ಮಾತಿಗೆ ನಮಾಜ್ಗೆ ಹೋಗ್ತಿದ್ದ. ಒಂದು ದಿವಸ ಆ ಊರಾಗ ಏನಾಗಿತ್ತಂದ್ರೆ, ಒಬ್ಬಾಕಿ ಹೆಣ್ಣು ಮಗಳ, ಲಕ್ಷ್ಯ ಇಟ್ಕೋರಿ ವಿಷಯ, ಒಬ್ಬಾಕಿ ಹೆಣ್ಮಗಳ ಮಗ ಸತ್ತಿತ್ತು.
ಹೌದು.
ಆಕಿಂದು ಒಂದು 10 ವರ್ಷಿನ ಮಗ ಇತ್ತು. ಆ ಮಗ ಸತ್ತಿತ್ತು. ಆ ಮಗನ ತಗೊಂಡ ಆ ತಾಯಿ ಅಳ್ಳಕತ್ತಳು, ಏನೋ ಭಗವಂತ ನನ್ನ ಎಂಥ ಹಣಿ ಬರಪ್ಪ, ಇದ್ದೊಂದು ಗಂಡ ಸತ್ತ, ಒಂದು ಮಗನ ತಗೊಂಡು ಜೀವನ ಮಾಡ್ತಿದ್ಯಾ, ಆ ಮಗನು ಸತ್ತೋಯ್ತು, ನನ್ನ ಮ್ಯಾಲ ನಿನ್ನ ಹಿಟ್ಯಾಕ ಕೋಪಪ್ಪ ಭಗವಂತ, ನನ್ನ ಇಂಥ ಟೈಮ್ ಯಾಕೆ ತಂದೆ ಅಂತ ಆ ಹೆಣ್ಮಗಳು ಅಳ್ಳಕತ್ತಳು. ಅಳು ಎಳೆದಾಗ ಆಕಿಗೆ ಒಂದು ವಿಚಾರ ಬತ್ತು.
ಏನು ಬತ್ರಿ ವಿಚಾರ?
ಏನು ವಿಚಾರ ಬತ್ತಂದ್ರ, ನನ್ನ ಮಗ ಸತ್ತಾನ, ನನ್ನ ಮಗ ಜೀವಂತ ಆಗ್ಬೇಕಾದ್ರ ಆ ಊರ್ ಹೊರಗೆ ದರ್ಗಾದೊಳಗೆ ಅಬುಸ್ಬಾಲಿ ಶರಣ ಅಂತೇಳಿ ದೊಡ್ಡ ಶರಣದಾನ.
ಹೌದು.
5 ಹೊತ್ತು ನಮಾಜ್ ಮಾಡ್ತಾನ, ಕುರಾನ್ ಓದ್ತಾನ, ದೊಡ್ಡ ಶರಣದಾನ. ಅವನ ಹಂತೇಲಿ ಹೋದ್ರ ನನ್ನ ಮಗನ ಜೀವನ ಮಾಡ್ತಾನ ಅಂತೇಳಿ ಆ ಹೆಣ್ಮಗಳು ತಗೊಂಡು ಆ ದರ್ಗಾಕ್ಕೆ ಹೋದಳು. ಹೋಗಿ ಅಬುಸ್ಬಾಲಿ ಶರಣ ನಮಾಜ್ ಮಾಡಿ ಕಟ್ಟಿ ಮೇಲೆ ಕೂತಿದ್ರು.
ಹೌದು.
ಹೋಗಿ ಆ ತಾಯಿ ತನ್ನ ಖುಷಿನ ಮಾರಿ ಮುಂದೆ ಹಾಕಿದಳು. ಅವಾಗ ಅಬುಸ್ಬಾಲಿ ಶರಣರು ಕೇಳ್ತಾರೆ, ಯಾರಿಗೆ? ಆ ಹೆಣ್ಮಗಳಿಗೆ.
ಏನಂತ ಹೇಳ್ರಿ?
ಯವ್ವ, ಈ ಕೂಸು ತಂದೆಯಲ್ಲ ಏನಾಗ್ಯದ ಇದಕ್ಕೆ ನಿನ್ನ ಮಗನಿಗೆ ಅಂತ ಕೇಳಿದ್ರು.
ಹೌದು.
ಆವಾಗ ಆಕಿ ಹೇಳ್ತಾಳೆ, ಅಪ್ಪ ಇದ್ದೊಂದು ಮಗ ನಂದು ಸತ್ತದ, ಅದಕ್ಕೆ ಜೀವಂತ ಮಾಡಪ್ಪ, ಇಲ್ಲಾಂದ್ರೆ ನನ್ನ ಮನೆ ದೀಪ ಆರ್ತದ ಅಂದಳು ಆ ಹೆಣ್ಮಗಳು.
ಹೌದು.
ಅವಾಗ ಅಬುಸ್ಬಾಲಿ ಶರಣತ್ತಾನ, ನಾ ಏನು ದೇವ್ರೇನು?
ಜೀವ ಮಾಡ್ಲಕ್ಕ.
ಅಲ್ಲ, ಸತ್ಯಕ್ಕೆಲ್ಲ ಜೀವಂತ ಮಾಡಿಕೊಟ್ಟಲ್ಲ, ನಾ ಏನು ದೇವ್ರನು?
ಹೌದು.
ಮತ್ತು ಅಕಸ್ಮಾತ್ ಸತ್ಯಕ್ಕೆ ನಾನೇ ಜೀವಂತ ಮಾಡ್ತಿದ್ದ ಅಂದ್ರೆ ಆ ದೇವ್ರ ಕೆಲಸ ಏನದ? ಆ ದೇವ್ರ ಕೆಲಸ ಏನದ?
ಹೌದು.
ಇದು ಜೀವಂತ ಮಾಡೋದಾಗಂಗಿಲ್ಲ, ತೊಗೊಂಡು ಹೋಗ ಕಡೆ ಅಂದ, ಒಯ್ದು ಎಲ್ಲಾರು ಮಣ್ಣು ಮಾಡೋ ಕಡೆ ಅಂದ. ಅವಾಗ ಇಟ್ಟಂದು ಕೂಡಲೇ ಸಿಟ್ಟು ಬತ್ತು ಹೆಣ್ಮಗಳಿಗೆ, ತಗೊಂಡು ದಾರಿಗೆ ಹೊಂಟ ಅಳ್ಕೋತ ಹೆಗಲ ಮೇಲೆ ಹಾಕೊಂಡು ಕೂಸಿನ ಹಾಕೊಂಡು ಹೊಂಟಿಳು. ಅವಾಗ ಒಂದು ಹುಡುಗರಲ್ಲಿ ಆಟ ಆಡ್ತಿದ್ದು ಕಾಲಾಗ. ಅವಾಗ ಕೇಳ್ದು ಅವು ಹುಡುಗರು, ಯವ್ವಾ ಏನಾಗ್ಯದ, ಯಾಕೆ ಅಳ್ಳಕತ್ತಿ, ನಿನ್ನ ಮಗನಿಗೆ ಏನಾಗ್ಯದ? ಏನಿಲ್ಲಪ್ಪ, ನನ್ನ ಮಗ ಸತ್ತದೋ, ಅದಕ್ಕಾಗಿ ನಾ ಅಳ್ಳಕತ್ತೀನಿ ಅಂದಳು. ಅವಾಗ ಈಗ ಎಲ್ಲಿಗೆ ಹೋಗಿದ್ದಿ? ಆ ಅಬುಸ್ಬಾಲಿ ಶರಣನ ಬಳಿ ಹೋಗಿದ್ದೆ ಜೀವಂತ ಮಾಡ್ತಾನಂತೇಳಿ. ಅವ ಸತ್ತದ ಒಯ್ದು ಮಣ್ಣು ಕುಡಿ, ಇದಕ್ಕೇನು ಜೀವಂತ ಮಾಡೋದು ಆಗಲ್ಲ ಅಂದಾನ, ಅದಕ್ಕಾಗಿ ನನ್ನ ದುಃಖ ಆಗ್ಯದ, ಅದಕ್ಕಾಗಿ ಅಳ್ಳಕತ್ತೀನಿ ಅಂದಾಗ ಆ ಹುಡುಗತ್ತು, ಯವ್ವ ನಿನ್ನ ಮಗ ಇವತ್ತು ಒಂದೇ ದಿನ ಸತ್ತದ, ಎಷ್ಟು ಅಳ್ಳಕತ್ತಿ, ನಾವು ದಿನನಿತ್ಯ 10 ಸಲ ಸಾಯ್ತೇವು, 10 ಸಲ ಜೀವಂತ ಆತೇವು ಅಂತ.
ಹೌದು. ಹೌದು.
ತಾಯಿ ಗಾಬರಿ ಆದಳು, ಇದ್ಯಾಂಗೋ ತಮ್ಮ ಅಂದಳು. ಯವ್ವ ಇದು ಒಂದು ವಿಚಿತ್ರ ಕಥೆ ಅದಂದ. ಏನದ? ಏನಿಲ್ಲ, ನಮ್ಮ ಮೈಬೂ ಸುಬಾನಿ ಬಂದ ಅಂದ್ರ ಸತ್ತವ್ರಿಗೆ ಜೀವಂತ ಮಾಡ್ತಾನ, ಹೊಳ್ಳಿ ಎಬ್ಬಿಸಿ ಚಿಣಿದಾಂಡ ಆಟ ಆಡಿಸ್ತಾನ, ಹೊಳ್ಳಿ ಮನೆಗೆ ಬರಾಗ ಅವು ಕೊಡದ ಅಲ್ಲೇ ಮನುಷ್ಯ ಮನೆಗೆ ಬರ್ತಾನ.
ಹೌದು.
ಮತ್ತು ಈಗ ಹ್ಯಾ ಮಾಡ್ಲು ತಮ್ಮ ಅಂದಳು. ಏನಿಲ್ಲ, ಆ ಗೋರಿ ಕಡೆ ನಿನ್ನ ಮಗನ ತೊಗೊಂಡು ನಡಿ ಮಶಾನ ಭೂಮಿಗೆ, ಒಯ್ದ ಆ ಮಶಾನ ಭೂಮಿಯಾಗ ನಿನ್ನ ಮಗನಿಗೆ ಹಾಕು. ಅವಾಗ ಮೈಬೂ ಸುಬಾನಿ ಚಿಣಿದಾಂಡ ಆಟ ಆಡ್ಲಕ್ಕೆ ಬರ್ತಾನ. ಚಿಣಿದಾಂಡ ಆಟ ಆಡು ಎಳೆದಾಗ ಅವು ಸತ್ಯವಕ್ಕೆಲ್ಲ ಹೊಡೆದು ಆ ಗೋರಿ ಮೇಲೆ ಚಡಿ ಹೊಡೆದು ಅಂದ್ರೆ ಅವೆಲ್ಲ ಜೀವಂತಾಗಿ ಕುಂದಿರ್ತಾವ. ಅವು ಜೀವಂತಾಗಿ ಕೂತು ಅಂದ್ರೆ ಅವಕ್ರ ಸಂಗಟ ನಿನ್ನ ಮಗನೂ ಸತ್ತಿದ್ ಎದ್ದು ಕುಂದಿರ್ತದ, ಆ ಕಡೆ ತೊಗೊಂಡು ನಡಿ.
ಹೌದು.
ಅವಾಗ ಆ ತಾಯಿಗೆ ಹೌಸಾಯ್ತು, ತಗೊಂಡು ಹೋದಳು. ತಗೊಂಡು ಹೋಗಿ ಆ ಗೋರಿ ಬಾಜು ಹಾಕಿದಳು. ಮೈಬೂ ಸುಬಾನಿ ಚಡಿ ತಗೊಂಡು ಒಂದೇಟ ಆ ಗೋರಿ ಮೇಲೆ ಹಿಂಗೆ ಹೊಡೆದ, ಸತ್ತಿವೆಲ್ಲ ಜೀವಂತಾಗಿ ಎದ್ದು ಕೂತು. ಅವಾಗ ಆ ತಾಯಿಗೆ ಹೌಸಾಯ್ತು, ಹೋಗಿ ಮೈಬೂ ಸುಬಾನಿ ಕಾಲಿಗೆ ಬಿದ್ದತ್ತಾಳ. ಯಪ್ಪಾ ಮೈಬೂ ಸುಬಾನಿ, ಎಂಥ ದೇವ್ರಪ್ಪ ನೀ, ನನ್ನ ಸತ್ತಿರ್ತಕ್ಕಂಥ ಮಗನ ಜೀವಂತ ಮಾಡಿದೆ ಅಂತ ಕಾಲು ಹಿಡ್ದು ಅಳ್ಳಕತ್ತಾಳ. ಇವ ಮೈಬೂ ಸುಬಾನಿ ಅದಾನ 8 ವರ್ಷಿನ ಮಗ.
ಹೌದು.
ಅವಾಗ ಈಕೆ ಅಳ್ಳಕತ್ತಾಳ. ಅವಾಗ ಮೈಬೂ ಸುಬಾನಿ ಗೊತ್ತಿಲ್ಲ ಈಕಿನ ಮಗನ ತಂದು ಇಲ್ಲಿ ಹಾಕ್ಯಾಳ ಅನ್ನೋದು. ಅವಾಗ ಮೈಬೂ ಸುಬಾನಿ ಅತ್ತನ, ಯಾನಾಗ್ಯದೇವ, ಯಾಕೆ ಅಳ್ತಿ? ಯಾನಿಲ್ಲಪ್ಪ, ನನ್ನ ಮಗ ಸತ್ತಿತ್ತು, ನಿಮ್ಮ ಅಪ್ಪ ಅಬುಸ್ಬಾಲಿ ಶರಣನ ಬಳಿ ಒಯ್ದಿದ್ಯಾ, ಅವ ಜೀವಂತ ಮಾಡೋದಾಗಲ್ಲ, ಒಯ್ದು ಮಣ್ಣು ಕೊಟ್ಟು ಮನೆಗೆ ಹೋಗಂದಾನ. ಆ ಹುಡುಗರು ಹೇಳ್ಯಾವ ಅಂತೇಳಿ ಇಲ್ಲಿ ತಂದೀನಿ, ನೀ ಜೀವಂತ ಮಾಡಿ ಅಂದ್ರೆ ನೀ ದೊಡ್ಡ ದೇವರಪ್ಪ ನನ್ನ ಪಾಲಿನ ಅಂತೇಳಿ ಹೋಗಿ ಕಾಲಿಗೆ ಬಿದ್ದಳು. ಮುದುಕಿ ಘಾತ್ ಮಾಡ್ತಂದಿವ.
ಹೌದು.
ಘಾತ್ ಮಾಡ್ತು. ಅಲ್ಲ, ಸತ್ಯಕ್ಕೆ ಜೀವಂತ ಮಾಡ್ಯದ ಅಂತೇಳಿ ಹೋಗಿ ಅಕಸ್ಮಾತ್ ನಮ್ಮ ಅಪ್ಪನ ಮುಂದೆ ಹೇಳಿದ್ರೆ ನಮ್ಮ ಅಪ್ಪ ನನ್ನ ಜೀವನೇ ಹೊಡಿತಾನೆ, ನಮ್ಮ ಅಪ್ಪ ನನ್ನ ಜೀವನೇ ಹೊಡಿತಾನೆ.
ಹೌದು.
ಹಿಂಗೆ ಅಂದವನೇ. ಅವಾಗ ಆ ತಾಯಿಗೆ ಹೇಳ್ದ, ಯವ್ವ ನಿನ್ನ ಮಗನ ನಾ ಜೀವಂತ ಮಾಡೀನಿ, ಅಕಸ್ಮಾತ್ ನಮ್ಮ ಅಪ್ಪನ ಮುಂದೆ ನಿನ್ನ ಮಗ ಜೀವಂತ ಮಾಡ್ಯಾನ ಅಂತ ಹೇಳ್ದೆ ಅಂದ್ರೆ ನನ್ನ ಜೀವ ಹೋಗ್ತದೇವ, ನಮ್ಮ ಅಪ್ಪನ ಮುಂದೆ ಹೇಳಬೇಡ.
ಹೌದು.
ಅವಾಗ ಈ ಮುದುಕಿ ಯಾಕಲ್ದತ್ತ ಒಪ್ಕೊಂಡದ. ಒಪ್ಕೊಂಡು ಮಗನ ಜೀವಂತ ಮಾಡ್ಕೊಂಡು ಊರು ಹೊರಗೆ ಐದು ಹೊಂಟಿತ್ತು. ಹೋಗು ಎಳೆದಾಗ ಆ ದರ್ಗಾದ ಮುಂದೆ ಅಬುಸ್ಬಾಲಿ ಶರಣರು ಕೂತಿರು. ಈ ಮುದುಕಿಲ್ಲಿ ನಿಮ್ಮ ಅಪ್ಪಗೆ ಹೇಳಲತ್ತ ಮೈಬೂ ಸುಬಾನಿಗೆ ಹೇಳಿ ಹೋಗ್ಯಾಳ. ಅವಾಗ ಅಲ್ಲಿ ಹೋಗೋದಕ್ಕ ಅಬುಸ್ಬಾಲಿ ಶರಣ ನೋಡಿ ಈಕಿ ತಡೆದಾಲಿಲ್ಲ. ಈಕೆ ಏನತ್ತಾಳ, ಯಾನೋ ಅಬುಸ್ಬಾಲಿ ಶರಣ ಮಳ ಉದ್ದ ಗಡ್ಡ ಬಿಟ್ಕೊಂಡು 5 ಹೊತ್ತು ನಮಾಜ್ ಮಾಡ್ಕೋತ ಕೂತಿದ್ದಿ, ನಿನ್ನ ಬಲಿ ಶಕ್ತಿ ಅದ ಅಲ್ಲೋ, ನನ್ನ ಮಗನ ತಂದು ಹಾಕ್ರ ಒಯ್ದು ಮುಚ್ಚಂದಿ.
ಹಾ.
ಏಕೋಚಿತ್ತ ಅಲ್ಲಿ ಸಣ್ಣ ಮಗ 8 ವರ್ಷದ ಮಗ ಮೈಬೂ ಸುಬಾನಿ ನನ್ನ ಮಗನ ಜೀವಂತ ಮಾಡ್ಯಾನ, ನೀ ಯಾಕೆ ನಮಾಜ್ ಮಾಡ್ತೀವಿ ಹೋಗ ಕಡೆ ಅಂದಳಿಕಿ. ಅವಾಗ ಅವನಿಗೆ ಹೊಟ್ಯಾಗ ಬೆಂಕಿ ಹಾಕದಂಗೆ ಆಯ್ತು ಅಬಸ್ಬಾಲಿ ಶರಣಗ. ನನ್ನ ಹೊಟ್ಯಾಗ ಹುಟ್ಟಿದ ಮಗ ನನಗೆ ಮಾನ ಕಳೆದಲ್ಲ ಅಂತೇಳಿ ಅವಾಗ ಬರ್ಕೋಲ್ ತೊಗೊಂಡು ಮನೆಗೆ ಓಡಿ ಬರ್ತಿದ್ದ. ಮೈಬೂ ಸುಬಾನಿ ಅಂಜಿ ಹೋಗಿ ತಾಯಿಗೆ ತೆಕ್ಕಿ ಬಿದ್ದ, ಯವ್ವಾ ಅಪ್ಪ ನನ್ನ ಜೀವ ಇಡೋದಿಲ್ಲ, ನೀ ಹ್ಯಾಂಗಾರೆ ಮಾಡಿ ಕಾಪಾಡಂದಾಗ ಅವಾಗ ಆಕಿ ತಾಯಿ ಅತ್ತಾಳ ಆಶೆ ಬಿ, ಏ ಯಪ್ಪ ಗಂಡನ ಮಾತು ನಾನು ಮೀರ್ಲಕ್ಕೆ ಬರೋದಿಲ್ಲ, ಪಾಲಿಸ್ಬೇಕಾಗ್ತದ, ನನಗೆ ನಿನಗೆ ಕಾಪಾಡೋದಾಗಲ್ಲ, ನೀವು ಹೋಗಿ ಎಲ್ಲಾರು ಡೊಕ್ ಹೊಡಿ ಅಂದಳು. ಅವಾಗ ಇಟ್ಟಾಗದ್ರಾಗ ಅವ್ರ ಅಪ್ಪ ಸನ್ಯಾಕ ಬಂದ.
ಹೌದು.
ಅವಾಗ ಮೈಬೂ ಸುಬಾನಿ 8 ವರ್ಷದ ಮಗ ಓಡ್ಲಕತ್ತ ಓಡ್ಲಕತ್ತ, ಬರ್ರಿಪ್ಪ ನಾನು ಯಾರು ಕಾಪಾಡಿ ಬರೆಯತ್ತ ಆ ಅಡಿವಿ ಆರ್ಯಾಣ ಬಿದ್ದು ಓಡ್ತಿದ್ದ. ಅವನಿಗೆ ಯಾರೂ ಕಾಪಾಡಕ್ಕೆ ಬರಲಿಲ್ಲ. ಕಲ್ಲ ಮುಳ್ಳ ಇವೆಲ್ಲ ಗಿಡ ಗಂಟಿ ಸಹಿತ ಕೇಳ್ತಿದ್ವು ಅಂತ ಮೈಬೂ ಸುಬಾನಿಗೆ. ಯಾಕೋ ಮೈಬೂ ಸುಬಾನಿ ಮಾತಾಡ್ತಿದ್ವು ಅಂತ ನೋಡ್ರಿ, ಕಲ್ಲ ಗಿಡ ಸಹಿತ. ಯಾಕೋ ಮೈಬೂ ಸುಬಾನಿ ಯಾಕೆ ಏನಾಗ್ಯದ ಏನಾಗ್ಯದ ಯಾಕೆ ಓಡಿ ಹೊಂಟಿ ಹೇಳಂದಾಗ, ಏ ನಮ್ಮಪ್ಪ ಹೊಡ್ಲಕ್ ಬೆನ್ನ ಹತ್ಯಾನ್ರು, ನನಗೆ ಎಕಡ್ರೆ ಮಾಡಿ ನನಗೆ ಮರಿ ಮಾಡ್ರಿ ಅಂದಾಗ ಅವು ಗಿಡ ಕಲ್ಲು ಹತ್ತಿದ್ವು ಅತ್ತ. ನಿಮ್ಮ ಅಪ್ಪ ಮೊದಲೇ ತ್ರಿನೇತ್ರಧಾರಿ ಉರಿನೇತ್ರದ ಅದಾನಪ್ಪ, ಅಕಸ್ಮಾತ್ ಕಣ್ಣು ತೆರೆದಂದ್ರೆ ನಾವು ಸುಟ್ಟು ಭಸ್ಮ ಆಗ್ತೀವಪ್ಪ, ನಮ್ಮಲ್ಲಿ ನೀನು ನಿಂದ್ರಬ್ಯಾಡ ಹೋಗತ್ತಿದತ್ತ ಗಿಡ ಕಲ್ಲು ಮೊದಲು ಮಾಡಿ.
ಹೌದು.
ಅವಾಗ ಇವ ಮೈಬೂ ಸುಬಾನಿ ನಿನ್ನ ನಮ್ಮಪ್ಪ ಇನ್ನು ಉಳ್ಸಂಗೆ ಕಾಣಲ್ಲ ಅಂತೇಳಿ ಓಡಿ ಓಡಿ ಮಶಾನ ಭೂಮಿಗೆ ಹೋದ. ಹೋಗಿ ಅಲ್ಲಿ ಒಂದು ನಾಟಕ ತೆಗೆದ. ನಮ್ಮಪ್ಪ ನಾವು ಒಬ್ಬನೇ ನಿತ್ತಂದ್ರೆ ಮತ್ತೆ ನನಗೆ ಬಂದು ಹೊಡಿತಾನ, ಇವು ಸತ್ತಿರ್ತಕ್ಕಂಥ ಮಶಾನ ಭೂಮಿಯಾಗ ಎಷ್ಟು ಹೆಣ ಅದಾವ ನೋಡು, ಅವಕ್ಕೆಲ್ಲ ನಾನು ರೂಪ ತೊಟ್ಟು ತೊಡಿಸಿ ಅವಕ್ಕೆ ಎದ್ದು ನಿಂದ್ರಿಸ್ಬೇಕಂತೇಳಿ ಅವ್ರ ಅಪ್ಪ ಓಡಿ ಬರೋದ್ರಾಗ ಸತ್ಯವಕ್ಕೆಲ್ಲ ಜೀವಂತ ಮಾಡಿ ತನ್ನ ರೂಪ ತೊಡಿಸಿ ನಿಂದ್ರಿಸಿದ್ದ.
ಹೌದು.
ಎಟ್ಟಾಗಿದ್ದು ಮೈಬೂ ಸುಬಾನಿ ಒಬ್ಬ ಇದ್ದವ, ಅವು ಸತ್ಯವಕ್ಕೆ ಎಬ್ಬಿಸಿ ತನ್ನ ರೂಪ ತೋರಿಸಿದ್ದ. ಅಲ್ಲಿ 50 ಮಂದಿ ಮೈಬೂ ಸುಬಾನಿ ಕಾಣಕತ್ತರು. ಎಷ್ಟು ಮಂದಿ? 50 ಮಂದಿ.
50 ಮಂದಿ.
ಅವಾಗ ಇವ ಅವ್ರ ಅಪ್ಪನೇ ಗಾಬರಿ ಆದ, ನನ್ನ ಮಗ ಯಾವತ್ತು ಕೂನ ಹಿಡಿತಾನೆ, 50 ಮಂದಿ ಮೈಬೂ ಸುಬಾನಿ ಆಗಿ ನಿಂತಾರ.
ಹೌದು.
ಗೋರೆಂದ ಎದ್ದು ಏನು ಇವ ಮೈಬೂ ಸುಬಾನಿ ಅವ ಮೈಬೂ ಸುಬಾನಿ ಯಾರು ಗುರುತಿಲ್ಲಾರ್ದಂಗಾಯ್ತು. ಅವಾಗ ಅಬುಸ್ಬಾಲಿ ಶರಣ ಹೇಳ್ತಾನ, ಯಪ್ಪ ಮೈಬೂ ಸುಬಾನಿ ನೀ ತ್ರಿಕಾಲ ಜ್ಞಾನಿ ಮಗ ಇದ್ಯಪ್ಪ, ನಂದು ತಪ್ಪಾತಪ್ಪ ಮೈಬೂ ಸುಬಾನಿ, ಇವತ್ತು ನಾ ಕೈ ಎತ್ತಲಕ್ಕೆ ಬಂದೀನಿ, ನಿನ್ನ ಮುಂದೆ ಕೈ ಎತ್ತಲ್ಲ ಮಗ. ಯಪ್ಪ ಹೇ ಕಂದ, ನೀ ನನ್ನ ಮಗ ಯಾರಿದ್ದಿ ಕರೆ ಮಗ, ನೀ ಹೊರಗೆ ಬಂದು ನಿಂದ್ರಂದಾಗ ಮೈಬೂ ಸುಬಾನಿ ಹೊರಗೆ ಬಂದು ನಿತ್ತ. ಅವಾಗ ತಂದೆ ಹೇಳ್ತಾನೆ, ಯಪ್ಪ ಮೈಬೂ ಸುಬಾನಿ, ನೀ ದೊಡ್ಡ ಶರಣಪ್ಪ, ನಮ್ಮ ಹೊಟ್ಟಿಲೆ ಹುಟ್ಟಿದಕ್ಕೆ ನಮ್ಮ ಸ್ವಾರ್ಥಕ್ಕೈತಂತೇಳಿ ಮಗನ ತಲೆ ಮೇಲೆ ಹಸ್ತ ಇಟ್ಟ.
ಹೌದು.
ಹೊಳ್ಳಿ ಮೈಬೂ ಸುಬಾನಿ ಇದ್ದ ಎಲ್ಲ ಅಲ್ಲಿ ಏನ್ ಇದ್ರೆ ನೋಡೋದು ಗೋರ್ಯಾಗ ಸತ್ಯ ಮೈಬೂ ಸುಬಾನಿ ಏನಿತ್ತಿವಲ್ಲ, ಮತ್ತು ಅವಕ್ಕೆ ಹೊಳ್ಳಿ ಹೊಡೆದು ಅಲ್ಲೇ ಮನಗಸದ.
ಹೌದು ಹೌದು.
ಇಂಥ ಶರಣರಲ್ರಿ ನೋಡ್ರಿ. ಸತ್ಯಕ್ಕೆ ಜೀವಂತ ಮಾಡ್ತಾರಂದಾಗ ಸತ್ಯಕ್ಕೆ ಜೀವಂತ ಮಾಡಿ ಚಿಣದಾಂಡ ಆಟ ಆಡವ ನಮಾಜ್ ಮಾಡ್ಲಕ್ಕೆ ಹಚ್ಚವಂದ್ರೆ ಇದು ಎಂಥ ವಿಚಿತ್ರ ಅಲ್ರಿ, ವಿಚಿತ್ರ ಅಲ್ಲ. ಇಂತಿಂಥ ಜಗತ್ತದೊಳಗೆ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಶರಣರ ಇತಿಹಾಸ ಭಾಳ ದೊಡ್ಡದೈತಿ ಮನೋಭಾವಿಗಳೇ. ಅದಕ್ಕಾಗಿ ತಾವೆಲ್ಲರೂ ಈಗಾಗಲೇ ಕೇಳಿರಿ ಹಸೇನ ಹುಸೇನಿಯವ್ರದ್ದು ಮೌಲಾ.